ನೋಡಿ ಸ್ನೇಹಿತರೆ, nayaz farming ideas ಚಾನಲ್ಗೆ ನಮ್ಮ ಸ್ವಾಗತ.
सभी सर फार्म की गाय हैं, वीडियो कट हो गई थी, टैग नंबर भी है साथ में, टोटली रिकॉर्डेड गाय है।
ಇವತ್ತು ನಾವು ಪಂಜಾಬಲ್ಲಿದ್ದೀವಿ.
चालीस लीटर सर जो प्लस दूध करेगी, बड़े आराम से, कच्ची एज है अभी बीस पच्चीस दिन की, फुल हाइट की है।
ಇವತ್ತು ನಾವು ಪಂಜಾಬಿಗೆ ಬಂದಿರೋ ಉದ್ದೇಶ ಒಳ್ಳೆ ಹಸುಗಳು ಕೊಡಬೇಕು ಅಂತೇಳಿ. ಸೊ ಅದಕ್ಕೋಸ್ಕರ ತಮ್ಮ ಒಳ್ಳೆ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ.
ये फर्स्ट टाइमर बछड़ी है, दो दांत है, जर्सी हीरा सेक्सल सीमन लगा इसका।
ಹಸುಗಳು ಯಾವ ರೀತಿ ಇರಬೇಕು ಏನು ಅನ್ನೋದನ್ನು ವಿವರಿಸ್ ವಿವರಣೆ ಮಾಡಿ ತೋರಿಸಿದ್ದೀನಿ.
इसकी भी मिल्क कैपेसिटी कम से कम सर चालीस लीटर की है।
ಈ ಸಲ ಬರ್ತಾ ಇರೋ ಹಸುಗಳು ಆಲ್ಮೋಸ್ಟ್ ಮೂವತ್ತೈದು litre, after thirty five plus ಮೂವತ್ತೈದರಿಂದ ಐವತ್ತು ಲೀಟ್ರ್ ಕೊಡುವಂಥ ಹಸುಗಳು.
face की देखिए quality, छोटा सा फेस लगा है, देखो कितनी सुंदर बछड़ी है। और सर सभी बछड़ियाँ की हाइट देखना आप आकर भी छः छः फीट के करीब हाइट है, फुल बड़ी बड़ी बछड़ियाँ हैं सभी जितनी भी है मेरे pass.
ಒಳ್ಳೆ ಒಳ್ಳೆ ಬ್ರೀಡು. ಬ್ರೀಡ್ ಸಾಕೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ಹೇಳಿದ್ದೀನಿ. ಮೂವತ್ತೈದರಿಂದ ಐವತ್ತು ಲೀಟ್ರ್ ಕೊಡುವಂಥ ಹಸುಗಳು, A B S world wide ಮತ್ತು ಸೆಕ್ಸ್ ಸಿಮೆನ್ ಇರುವಂಥ ಹಸುಗಳು.
और इधर से आ जाइए, ये देखिए चार दांत बछड़ी कितनी बड़ी हाइट की है, अडर देखिए।
ಈ ಹಸುಗಳನ್ನು ಸಾಕೋದ್ರಿಂದ ನೋಡಿ ಸ್ನೇಹಿತರೆ, ಕನಿಷ್ಠ ಪಕ್ಷ ಹಾಲು ನಿಲ್ಲಿಸೋ ಟೈಮಲ್ಲೂ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾನೆ ಇರುತ್ತೆ.
अभी ये भी सर कम से कम अठारह बीस दिन ले जाएगी जाने में।
ಸೊ ಏನಾಗುತ್ತೆ ಅಂದರೆ ನಮ್ಮ ಡೈರಿ ಫಾರ್ಮ್ ಯಾವತ್ತೇ ಕಾರಣಕ್ಕೂ ನಷ್ಟದಲ್ಲಿ ಹೋಗಲ್ಲ.
और ये देखिए चार दांत बछड़ी है,
ಸೊ ಭಾಳಷ್ಟು ಹಸುಗಳು ಕೊಟ್ಟಿದ್ದೀನಿ, ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಕೊಟ್ಟಿದ್ದೀನಿ, ಮೂವತ್ತು ಲೀಟ್ರದ್ದು ಕೊಟ್ಟಿದ್ದೀನಿ.
सेकंड टाइमर है, फर्स्ट टाइमर का सर इसका थर्टी फाइव के जी दूध दिया हुआ है, बयालीस तरतालीस लीटर दूध दे देगी।
ಈ ಸಲ ಆದಷ್ಟು ಏನಾಗುತ್ತೆ, ಬಹಳ ಜನ ಮೂವತ್ತು ಮೂವತ್ತೈದು ಲೀಟ್ರು ನಲ್ವತ್ತು ಲೀಟ್ರ್ ಹಾಲು ಹಸುಗಳು ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಮೂವತ್ತೈದು ಮಿನಿಮಮ್ ಮೂವತ್ತೈದರಿಂದ ಐವತ್ತು ಲೀಟ್ರ್ ಹಸುಗಳು ನೋಡಿ ಆಯ್ಕೆ ಮಾಡಿದ್ದೀವಿ.
और ये भी सर बाकमाल बछड़ी है, फेस देखिए कितनी अच्छी है। फर्स्ट टाइमर का इसका थर्टी एट लीटर दूध दिया हुआ है।
ತಾವು ನೋಡಿ ತಾವು ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹಾಗೂ ಯೂಟ್ಯೂಬಲ್ಲಿ ನಿಮಗೆ ಕಾಮೆಂಟ್ ಕಳಿಸಿ.
और सर ये पचास लीटर दूध डालेगी बछड़ी, कच्ची है बीस पच्चीस दिन की।
ಯೂಟ್ಯೂಬಲ್ಲಿ ಕಾಮೆಂಟ್ ಕಳಿಸೋದ್ರಿಂದ ನಾವು ಅದನ್ನು ರೇಟು ಮತ್ತು ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಹಸುಗಳ ರೇಟು ಮತ್ತೆಲ್ಲ ಅದ್ರ ವಿವರ ಎಲ್ಲ ಕೊಡ್ತೀವಿ.
इसकी फेस की क्वालिटी देखिए कितनी अच्छी है। और ये सर जो बड़ी गाय है इसका सर चालीस लीटर फर्स्ट टाइमर का दूध दिया हुआ है।
ಮತ್ತು ತಾಯಿ ಬ್ಲಡ್ ಲೈನ್, ತಾಯಿ ಎಷ್ಟು ಹಾಲು ಕೊಡ್ತಾಯಿತ್ತು, ಎಷ್ಟು ಹಿಂದಿನ ಸಲ ಎಷ್ಟು ಹಾಲು ಕೊಟ್ಟಿತ್ತು, ಈ ಸಲ ಎಷ್ಟು ಕೊಡುತ್ತೆ, ಅದ್ರ ಬಗ್ಗೆ ಪೂರ್ಣ ವಿವರ ಇರುತ್ತೆ.
और ये दूध सर करेगी कम से कम पचास लीटर। बहुत बड़ी गाय है, अच्छी हाइट वाली। देखो वगैरह देखो, ब्रीड देखो, फेस की इसकी भी ब्रीड देखो गाय की।
ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ನಾವೊಂದು ಈ ಡೈರಿ ಫಾರ್ಮಿಗೆ ಶಿವಮೊಗ್ಗಕ್ಕೆ ತೊಗೊಂಬರ್ತಾ ಇರೋದು.
सभी गायें सर टॉप टॉप की गायें हैं सभी गायें।
ಶಿವಮೊಗ್ಗದಲ್ಲಿ ನಾವು ಈ ನೆಕ್ಸ್ಟ್ ಮುಂದಿನ ವಾರದಿಂದ ಶಿವಮೊಗ್ಗ ಬರ್ಬೋದು, ಬಂದು ಹಸುಗಳನ್ನು ಆಯ್ಕೆ ಮಾಡಿ ತೊಗೋಬೋದು.
ये बछड़ी देखिए सर फुल हाइट की है और सर दो दांत बछड़ी है सर दांतों में।
ಸೊ ಬಹಳಷ್ಟು ಹಸುಗಳ ಡಿಮ್ಯಾಂಡ್ ಇದೆ. ಆದಷ್ಟು ನಿಮಗೆ ಅಷ್ಟು ಕೊಡಲಿಕ್ಕೆ ಆಗ್ತಾಯಿಲ್ಲ, ಎಷ್ಟಾಗತ್ತೆ ಅಷ್ಟು ಹಳೆ ಬುಕ್ಕಿಂಗ್ ಏನು ಮಾಡಿದ್ದಾರೆ ಅವ್ರಿಗೆ ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
फर्स्ट टाइमर ही दूध चालीस लीटर प्लस करेगी। सेक्सल सीमन लगा हुआ है
ಆಮೇಲೆ ನಮ್ಮ ಮೆಂಬರ್ಸ್ಗಳಿದ್ದಾರೆ ಕೆಲವೊಬ್ಬರು, ಅವರಿಗೂ ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
दो दांत है दांतों में।
ಸ್ನೇಹಿತರೆ, ಕೆಲವೊಬ್ರು ಏನಾಗುತ್ತೆ ಅಂತ ಹೇಳಿದ್ರೆ ಹಸುಗಳ ರೈಟ್ ಬಗ್ಗೆ ಹೋಗ್ತಾರೆ.
ये सर बड़ी गाय है, चार दांत है
ನೋಡಿ, ಹಸುಗಳು ರೈಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಹಸುಗಳ ಹಾಲಿನ ಇಳುವರಿ ಮೇಲೆ, ಹಾಲು ಕೊಡ್ತಾ ಇರೋ ಇಳುವರಿ ಮೇಲೆ, ಲೆಕ್ಟೇಷನ್ ಮೇಲೆ, ಹಸುಗಳ ಅದ್ರ ಕ್ವಾಲಿಟಿ ಮೇಲೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
बड़ी गाय है, चालीस लीटर दूध से स्टार्टिंग है। फेस वगैरह चेक करो, इसकी पर्सनल भी वीडियो डाल दी है मैंने आपको अकेली की भी, देखिए चेक करिए फिर से।
ಸೊ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ತಮಗೆ ಹಸುಗಳು ಎಲ್ಲದು ಕಡಿಮೆ ರೇಟಿಗೆ ಸಿಕ್ಕರೆ ತೊಗೋಬೋದು ಸ್ನೇಹಿತರೆ, ಇಲ್ಲೇ ತೊಗೋಬೇಕಂತ ಏನಿಲ್ಲ.
और ये जो अभी जनी है बछड़ी दी है,
ಬಟ್ ಏನು ಗೊತ್ತಾ, ನಮ್ಮಲ್ಲಿರುವಂಥ breed quality breed, minimum ಹತ್ತರಿಂದ ಹದಿನೈದು ವರ್ಷ ನಿಮ್ಮಲ್ಲಿ ಡೈರಿ ಫಾರ್ಮಲ್ಲಿ ಇರುವಂಥ ಹಸುಗಳು.
ठीक है सर। और ये देखो प्रेग्नेंट गाय कच्ची है अभी, दूध करेगी ये चालीस लीटर से प्लस।
ಈ ರೀತಿಯಾಗಿ ಒಂದು ಹಸು ಸಾಕೋದ್ರಿಂದ ಒಂದು ಮನೆ ಆರಾಮಾಗಿ ಫ್ಯಾಮಿಲಿಯನ್ನು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಸೊ ಈ ರೀತಿ ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ.
दांतों में ये भी चार दांत है।
ಮುಂದೆ ಇನ್ನೂ ಬಹಳಷ್ಟು ಹಸುಗಳನ್ನು ಕೊಡೋ ಇದು ಮಾಡ್ತಿದ್ದೀವಿ.
और फेस की इसकी क्वालिटी देखिए, फुल क्वालिटी में है।
ಸೊ ನಮಗೇನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಕಾಲಾವಕಾಶ ತೊಂದರೆ ಆಗಿದೆ.
ये देखिए सर गाय बैठी है, उठाकर वीडियो
ಆಮೇಲೆ ಕೆಲವೊಬ್ಬರು ನಮ್ಮ ಕೆಲಸಕ್ಕೆ ಭಾಳ ಅಡಚಣೆಯಾಗಿ ಬಹಳ ಸಮಸ್ಯೆ ಆಗಿದೆ. ಸೊ ಅದರಲ್ಲೂ ಎಲ್ಲ ನಿಭಾಯಿಸ್ಕೊಂಡು ಹಸುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
सेकंड टाइमर है, ये चार दांत है। फर्स्ट टाइमर का इस गाय का।
ಸ್ನೇಹಿತರೆ, ಇವತ್ತು ನಾವು ಈ ಹಸು ಆಯ್ಕೆ ಮಾಡಿರೋದು ಪಂಜಾಬಿನ ಖನ್ನಾ ಖನ್ನಾ ಅನ್ನೋ ಇದರಲ್ಲಿ ಕೆಲವೊಂದನ್ನು ಹರಿಯಾಣದಿಂದ ಆಯ್ಕೆ ಮಾಡಿದ್ದೀವಿ.
सर पैंतालीस लीटर दूध निकाला हुआ है। ये बछड़ी सर चार दांत है। ये जो सेकंड टाइमर है पैंतालीस लीटर दूध निकाला हुआ है इसने।
ಸೊ ಇದೇನಾಗುತ್ತೆ ಅಂದರೆ ಎಲ್ಲ ತೊಗೊಂಬಂದು ಒಂದು ಡೈರಿ ಫಾರ್ಮಲ್ಲಿ ಸೆಟ್ ಮಾಡಿದ್ದೀವಿ.
ये भी दांतों में चार दांत है बछड़ी,
ಡೈರಿ ಫಾರ್ಮಲ್ಲಿ ಸೆಟ್ ಮಾಡಿ ಹಸುಗಳನ್ನು ಕೊಡೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ठीक है सर।
ಸ್ನೇಹಿತರೆ, ಯಾರಿಗೆ ಬೇಕು ಅವರು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ.
ये बछड़ी सर दो दांत है,
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಯಾರಾಗಿದ್ದಾರೆ ಅವ್ರಿಗೆ ಆಲ್ಮೋಸ್ಟು ಹಸುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ.
फर्स्ट टाइमर है। ये जो दोनों फर्स्ट टाइमर है, फर्स्ट टाइमर ही पैंतालीस पैंतालीस लीटर दूध निकालेंगी बछड़ी, बड़ी बछड़ी है।
ಸಬ್ಸ್ಕ್ರೈಬ್ ಆದವರಿಗೆ ಮೊದಲ ಆದ್ಯತೆ ಇರುತ್ತೆ. ಸೊ ಯಾಕಂದರೆ ನಮ್ಮ ಮೆಂಬರ್ಶಿಪ್ ಯಾರಿದ್ದಾರೆ, ಫ್ರೆಂಡ್ಸು, ನಮ್ಮ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವರಿಗಾದಷ್ಟು ಹಸುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ये सेकंड टाइमर है सर, अभी दिन पेंडिंग है इसके। दांतों में ये भी चार दांत है, छः के दांत निकाल रही है, फुल हाइट वाली है।
ಸ್ನೇಹಿತರೆ, ಬಹಳಷ್ಟು ಜನ ನಮ್ಮಲ್ಲಿ ಕಾಂಟ್ಯಾಕ್ಟಲ್ಲಿದ್ದೀರಾ.
दूध सर ये पचास लीटर से प्लस जाएगी बड़े आराम से।
ಬಹಳಷ್ಟು ಜನ ಕೆಲವೊಂದು ಸರಿ ಫೋನ್ ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ.
थन देखिए कितना अच्छा है, हाइट देखिए।
ಸೊ ಸ್ವಲ್ಪ ಹಸುಗಳ ಆಯ್ಕೆಯಲ್ಲಿ ಬ್ಯುಸಿ ಇರೋದ್ರಿಂದ ತಾವು ನೋಡಿದ್ದೀರಾ, ಬಹಳ ಓಡಾಟ ಇರುತ್ತೆ.
ये सर खीरी बछड़ी है, फुल हाइट की, सेक्सन सीमन लगा है।
ಎಲ್ಲ ಆದಷ್ಟು ನಾವು ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ. ಸ್ನೇಹಿತರೆ, ಆಯ್ಕೆ ಮಾಡಿ ನಮಗೆ ಕಳಿಸ್ಕೊಡಿ.
अभी दिन ले जाएगी कम से कम अठारह बीस बीस बाईस दिन ले जाएगी ये बड़े आराम से।
ಮುಂದೆ ನಿಮಗೆ ಇದರಿಂದ ಇನ್ನೂ ಒಳ್ಳೆ ಒಳ್ಳೆ ಪ್ರಮಾಣದ ಹಸುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ.
फुल हाइट वाली बछड़ी है ये, ठीक है सर।
ಓಕೆ ಸ್ನೇಹಿತರೆ, ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಮಗೆಲ್ಲ ಉಪಯೋಗಕಾರಿ ಆಗುತ್ತೆ.
बाकी गायें उधर खड़ी है, उनकी मैं आपको करता हूँ वीडियो डालता हूँ दूसरी वीडियो में, सभी गायें बाकी दिखाता हूँ।
ಇದು ಬ್ರೀಡು ಯಾವ ರೀತಿ ಇದೆ ಅಂತೇಳಿ ತಾವೇ ನೋಡಿ, ತಾವು ನೋಡಿ ನಮಗೆ ಇದ್ರ ಬಗ್ಗೆ ಕಾಮೆಂಟ್ ತಿಳಿಸಿ.
ये देखो सर चार दांत बछड़ी है, ये
ಹಸುಗಳ ಆಯ್ಕೆ ಚೆನ್ನಾಗಿದೆಯಾ ಇಲ್ಲ ತಪ್ಪಾಗಿದೆಯಾ, ಹೇಳ್ತಾರೆ ಅಷ್ಟು ಹಾಲು ಬರ್ತಾಯಿದೆಯಾ ಎಲ್ಲ ನೋಡಿ, ಹಸುಗಳನ್ನು ನೋಡಿ, ಹಾಲು ಹಾಲು ಹಾಲಿನ ಇಳುವರಿ ನೋಡಿ, ಕಣ್ಮುಂದೆ ನೋಡಿ ಹಸುಗಳನ್ನು ತೊಗೊಂಡೋಗ್ಬೋದು.
कच्ची है सर, अभी इसके छब्बीस दिन पेंडिंग है डिलीवरी होने में। प्रेगनेंट विद सेक्सा सीमन, फुल हाइट की सर।
ಈ ರೀತಿಯಾದ ನಿಮಗೆ ಆಪ್ಷನ್ ಇರುತ್ತೆ.
और जैसी सर आपकी डिमांड है कि लंबा चले दूध के लिए, वैसा चलने वाली बछड़ी है।
ಸೊ ತಾವು ನೋಡಿ ಇದನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, nayaz farming ideas ಚಾನಲ್ಗೆ ತುಂಬ ಸ್ವಾಗತ.
आंचल का गैप देखो सर कितना अच्छा है, फुल टॉपर बछड़ी है सर।
ಇವತ್ತು ನಾವು ಪಂಜಾಬಲ್ಲಿದ್ದೀವಿ.
अडर देखो कितना अच्छा
ಇವತ್ತು ನಾವು ಪಂಜಾಬಿಗೆ ಬಂದಿರೋ ಉದ್ದೇಶ ಒಳ್ಳೆ ಹಸುಗಳು ಕೊಡಬೇಕು ಅಂತೇಳಿ.
है, एकदम टॉप चीज़ है, टॉप चीज़ है।
ಸೊ ಅದಕ್ಕೋಸ್ಕರ ತಮ್ಮ ಒಳ್ಳೆ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಿದ್ದೀವಿ.
वेल्स वगैरह चेक करो सर।
ಹಸುಗಳು ಯಾವ ರೀತಿ ಇರಬೇಕು ಏನು ಅನ್ನೋದನ್ನು ವಿವರ ವಿವರಣೆ ಮಾಡಿ ತೋರಿಸಿದ್ದೀನಿ.
चार दंद बच्ची है जी, मगर बच्ची है उसको जी, बहुत ज़्यादा।
ಈ ಸಲ ಬರ್ತಾ ಇರೋ ಹಸುಗಳು ಆಲ್ಮೋಸ್ಟ್ ಮೂವತ್ತೈದು litre after thirty five plus ಮೂವತ್ತೈದರಿಂದ ಐವತ್ತು ಲೀಟ್ರ್ ಕೊಡುವಂಥ ಹಸುಗಳು.
देखो
ಒಳ್ಳೆ ಒಳ್ಳೆ ಬ್ರೀಡು.
तीस लीटर खीस रह रही है इसके, देखो ताजी भी आई है बिल्कुल
ಬ್ರೀಡ್ ಸಾಕೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ಹೇಳಿದ್ದೀನಿ. ಮೂವತ್ತೈದರಿಂದ ಐವತ್ತು ಲೀಟ್ರ್ ಕೊಡುವಂಥ ಹಸುಗಳು, A B S, world wide ಮತ್ತು ಸೆಕ್ಸಿಮೆನ್ ಇರುವಂಥ ಹಸುಗಳು.
high branded बछड़ी है, हाई ब्रांड।
ಈ ಹಸುಗಳನ್ನು ಸಾಕೋದ್ರಿಂದ ನೋಡಿ ಸ್ನೇಹಿತರೆ, ಕನಿಷ್ಠ ಪಕ್ಷ ಹಾಲು ನಿಲ್ಲಿಸೋ ಟೈಮಲ್ಲೂ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾನೆ ಇರುತ್ತೆ. ಸೊ ಏನಾಗುತ್ತೆ ಅಂದರೆ ನಮ್ಮ ಡೈರಿ ಫಾರ್ಮ್ ಯಾವತ್ತೇ ಕಾರಣಕ್ಕೂ ನಷ್ಟದಲ್ಲಿ ಹೋಗಲ್ಲ.
दूध निकाल देगी सर बड़े आराम से पचास पचपन लीटर।
ಸೊ ಭಾಳಷ್ಟು ಹಸುಗಳು ಕೊಟ್ಟಿದ್ದೀನಿ, ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಕೊಟ್ಟಿದ್ದೀನಿ, ಮೂವತ್ತು ಲೀಟ್ರದ್ದು ಕೊಟ್ಟಿದ್ದೀನಿ.
बछड़ी देखो साथ में गिफ्ट ही है साथ में ये बछड़ी।
ಈ ಸಲ ಆದಷ್ಟು ಏನಾಗುತ್ತೆ, ಬಹಳ ಜನ ಮೂವತ್ತು ಮೂವತ್ತೈದು ಲೀಟ್ರು ನಲ್ವತ್ತು ಲೀಟ್ರ್ ಹಾಲು ಹಸುಗಳು ಕೇಳಿದ್ದಾರೆ.
वेल्स चेक करो कितनी अच्छी वेल्स है। और ब्रूसिलोसिस टेस्ट वगैरह सभी कुछ में ये पास है बछड़ी, बकायदा फार्म से चेक होकर आई है, आप चेक भी करवा सकते हो ब्रूसिलोसिस टेस्ट वगैरह सभी कुछ।
ಸೊ ಅದಕ್ಕೋಸ್ಕರ ಮೂವತ್ತೈದು ಮಿನಿಮಮ್ ಮೂವತ್ತೈದರಿಂದ ಐವತ್ತು ಲೀಟ್ರ್ ಹಸುಗಳು ನೋಡಿ ಆಯ್ಕೆ ಮಾಡಿದ್ದೀವಿ. ತಾವು ನೋಡಿ ತಾವು ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
अडर देखो कितना अच्छा है, बैक साइड से चढ़ाई देखो कितनी है बस,
ಮತ್ತು ಹಾಗೂ ಯೂಟ್ಯೂಬಲ್ಲಿ ನಮಗೆ ಕಾಮೆಂಟ್ ಕಳಿಸಿ. ಯೂಟ್ಯೂಬಲ್ಲಿ ಕಾಮೆಂಟ್ ಕಳಿಸೋದ್ರಿಂದ ನಾವು ಅದನ್ನು ರೇಟು ಮತ್ತು ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಹಸುಗಳ ರೇಟು ಮತ್ತೆಲ್ಲ ಅದ್ರ ವಿವರ ಎಲ್ಲ ಕೊಡ್ತೀವಿ.
टॉप क्लास की चीज़ है, टॉप क्लास की
ಮತ್ತು ತಾಯಿ ಬ್ಲಡ್ ಲೈನ್, ತಾಯಿ ಎಷ್ಟು ಹಾಲು ಕೊಡ್ತಾಯಿತ್ತು, ಎಷ್ಟು ಹಿಂದಿನ ಸಲ ಎಷ್ಟು ಹಾಲು ಕೊಟ್ಟಿತ್ತು, ಈ ಸಲ ಎಷ್ಟು ಕೊಡುತ್ತೆ, ಅದ್ರ ಬಗ್ಗೆ ಪೂರ್ಣ ವಿವರ ಇರುತ್ತೆ.
क्वालिटी देखो कितनी है। आंचल देखो चारों के चारों टॉप है, क्या
ಆಮೇಲೆ ಏನಾಗುತ್ತೆ ಅಂತ ಹೇಳಿ ನೋಡಿ, ನಾವೊಂದು ಈ ಡೈರಿ ಫಾರ್ಮಿಗೆ ಶಿವಮೊಗ್ಗಕ್ಕೆ ತೊಗೊಂಬರ್ತಾ ಇರೋದು.
अडर देखो बैक साइड तक कितना अच्छा जा रहा है, और अडर तो लाजवाब है सर।
ಶಿವಮೊಗ್ಗದಲ್ಲಿ ನಾವು ಈ ನೆಕ್ಸ್ಟ್ ಮುಂದಿನ ವಾರದಿಂದ ಶಿವಮೊಗ್ಗಕ್ಕೆ ಬರ್ಬೋದು, ಬಂದು ಹಸುಗಳನ್ನು ಆಯ್ಕೆ ಮಾಡಿ ತೊಗೋಬೋದು.
बछड़ी को तो क्या ही कहने।
ಸೊ ಬಹಳಷ್ಟು ಹಸುಗಳ ಡಿಮ್ಯಾಂಡ್ ಇದೆ. ಆದಷ್ಟು ನಿಮಗೆ ಅಷ್ಟು ಕೊಡಲಿಕ್ಕೆ ಆಗ್ತಾಯಿಲ್ಲ, ಎಷ್ಟಾಗತ್ತಷ್ಟು ಹಳೆ ಬುಕ್ಕಿಂಗ್ ಏನು ಮಾಡಿದ್ದಾರೆ ಅವ್ರಿಗೆ.